ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ ಮಾಹಿತಿ ಖಜಾನೆ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ. ಸ್ನೇಹಿತರೆ, ಪ್ರತಿ ವಾರದಂತೆ ನಾವು ಸಾಮಾನ್ಯ ಇಂಗ್ಲಿಷ್ ಕಲಿಕೆಯ ಒಂದು ಭಾಗವನ್ನು ಮುಂದುವರಿಸ್ತಾ ಇದ್ದೇವೆ. ಇಂದಿನ ತರಗತಿಯಲ್ಲಿ ನಾವು ನಾಮಪದ ಅಂದರೆ ನೌನ್, ವಾಚಕಗಳಲ್ಲಿ ನಾಮಪದದ ಬಗ್ಗೆ ಹೇಳ್ತಾ ಇದ್ವಿ. ಇದರಲ್ಲಿ 7 ಉದಾಹರಣೆಗಳನ್ನು ನಾನು ನಿಮಗೆ ನೀಡಿದ್ದೆ. ಅದರ ಉದಾಹರಣೆಗಳನ್ನು ಮತ್ತಷ್ಟು ನಾವು ಇಂದಿನ ಈ ತರಗತಿಯಲ್ಲಿ ನೋಡೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಂದಿನ ಈ ತರಗತಿಯನ್ನು ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಇಂದಿನ ಈ ತರಗತಿಯ ನಾಮಪದದ ಉದಾಹರಣೆಗಳಲ್ಲಿ ಮೊದಲನೇದು, She has gone to the market. ಹಾಗಂದ್ರೆ ಅವಳು ಮಾರುಕಟ್ಟೆಗೆ ಹೋಗಿದ್ದಾಳೆ. ಇಲ್ಲಿ ಶಿ ಅಂತ ಬಂದಿರೋದ್ರಿಂದ ಇದು ಯಾರಿಗಾದ್ರೂ ಆಗ್ಬೋದು, ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಗೆ ಇಂಡಿಕೇಟ್ ಮಾಡಿದ್ದಲ್ಲ. ಅದರಿಂದ ಇದು ಯಾರಿಗೆ ಬೇಕಾದ್ರೂ ನಾವು ಸಂಬೋಧನೆ ಮಾಡ್ತಕ್ಕಂಥದ್ದಾಗಿದೆ. ಮುಂದಿನ ಉದಾಹರಣೆ ನೋಡೋಣ. The book is on the table. ಹೀಗಂದ್ರೆ ಪುಸ್ತಕವು ಮೇಜಿನ ಮೇಲಿದೆ. ಇಲ್ಲಿ ಪುಸ್ತಕ ಅಂದ್ರೆ ಇದು ಯಾವ ಲಿಂಗಕ್ಕೂ ಒಂದು ನ್ಯೂಟ್ರಲ್ ಜೆಂಡರ್ ಇದರಲ್ಲಿ ಆಗಿರೋದ್ರಿಂದ ಇದು ಒಂದು ವಸ್ತು ಅಂತ ನಾವು ತಿಳ್ಕೋಬೇಕು. ಪುಸ್ತಕ ಮೇಜಿನ ಮೇಲೆ ಇದೆ. ಮುಂದಿನ ಉದಾಹರಣೆ, There are 12 mangoes in the basket. ಇಲ್ಲಿ ಬುಟ್ಟಿಯ ಒಳಗೆ 12 ಮಾವಿನ ಹಣ್ಣುಗಳಿವೆ. ಮಾವಿನ ಹಣ್ಣು ಅಂತ ಬರುವಾಗ ಈಗ ಹಣ್ಣನ್ನ ಇಲ್ಲಿ ಉದಾಹರಣೆಯಾಗಿ ತಗೊಂಡಿದ್ದಾರೆ. ಮುಂದಿನ ಉದಾಹರಣೆ, Raghu plays the game of chess.
ನೋಡಿ, ಇಲ್ಲಿ ರಘು ಅನ್ನೋ ಒಂದು ಹೆಸರು ಬಂತು. ಅಂದರೆ ಇದು ಒಬ್ಬ ವ್ಯಕ್ತಿಗೆ ನಾವು ಸಂಬೋಧನೆ ಮಾಡ್ತಕ್ಕಂಥದ್ದಾಗಿದೆ. ಇದರ ಅರ್ಥ ರಘುವು ಚದುರಂಗದ ಆಟವನ್ನು ಆಡುತ್ತಾನೆ. ಮುಂದಿನ ಉದಾಹರಣೆ, Shilpa writes stories. ನೋಡಿ, ಇಲ್ಲೂ ಕೂಡ ವ್ಯಕ್ತಿಗತವಾದಂಥ ಒಂದು ವಾಕ್ಯ ಬಂದಿದೆ. ಶಿಲ್ಪಳು ಕತೆಗಳನ್ನು ಬರೆಯುತ್ತಾಳೆ. ಮುಂದಿನ ಉದಾಹರಣೆ, He went to London yesterday. ನೋಡಿ, ಇಲ್ಲಿ ಹಿ ಅಂತಂದ್ರೆ ಇಲ್ಲಿ ಯಾರಿಗೆ ಬೇಕಾದರೂ ಆಗ್ಬೋದು. ಇದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ. ಅವನು ಲಂಡನ್ನಿಗೆ ನಿನ್ನೆ ಹೋದನು. ಮುಂದಿನ ಉದಾಹರಣೆ, The cat drank the milk. ಇಲ್ಲಿ ಕ್ಯಾಟ್ ಅಂತ ಬಂದಾಗ ಇದು ಪ್ರಾಣಿ ಆಗುತ್ತೆ. ಬೆಕ್ಕು ಹಾಲನ್ನು ಕುಡಿಯಿತು. ನೆಕ್ಸ್ಟ್ ಮುಂದಿನ ಉದಾಹರಣೆ, Ashoka was a great king. ಇಲ್ಲಿ ವ್ಯಕ್ತಿಯ ಒಂದು ವಾಕ್ಯವಾಗಿರೋದ್ರಿಂದ ಇದು ಅಶೋಕನು ಒಬ್ಬ ದೊಡ್ಡ ಪ್ರಖ್ಯಾತ ರಾಜನಾಗಿದ್ದನು. ಮುಂದಿನ ಉದಾಹರಣೆ, Kindness is a virtue. ಅಂದರೆ ದಯೆಯು ಒಂದು ಸದ್ಗುಣವಾಗಿದೆ. ಇದು ಗುಣಕ್ಕೆ ಸಂಬಂಧಪಟ್ಟಂತಹ ವಾಕ್ಯ. ದುರ್ಗುಣ ಆಗಿರ್ಬೋದು, ಸದ್ಗುಣ ಆಗಿರ್ಬೋದು, ಗುಣವನ್ನ ವಿವರಿಸುವಂತ ಒಂದು ವಾಕ್ಯ ಇದಾಗಿದೆ. ಮುಂದಿನ ಉದಾಹರಣೆ, She feels proud of her beauty. ನೋಡಿ, ಇಲ್ಲಿ ಒಬ್ಬಳ ಸೌಂದರ್ಯವನ್ನ ವರ್ಣಿಸ್ತಕ್ಕಂಥ ಒಂದು ವಾಕ್ಯ, ಅದರಲ್ಲಿ ನಾಮಪದ ಇದು. ಅವಳು ತನ್ನ ಸೌಂದರ್ಯದ ಬಗ್ಗೆ ಹೆಮ್ಮೆ ಪಡುತ್ತಾಳೆ. ಅಂದರೆ ತನ್ನ ಸೌಂದರ್ಯ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ತನಗೆ ತಾನೇ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಮುಂದಿನ ಉದಾಹರಣೆ, He is known for his generosity. ಹಾಗಂದ್ರೆ ಅವನು ತನ್ನ ಔದಾರ್ಯಕ್ಕೆ ಹೆಸರುವಾಸಿಯಾಗಿದ್ದಾನೆ. ತನ್ನ ಉದಾರತೆಗೆ ಹೆಸರುವಾಸಿಯಾದಂಥ ವ್ಯಕ್ತಿ ಬಗ್ಗೆ ಹೇಳ್ತಾ ಇರ್ತಕ್ಕಂಥ ವಾಕ್ಯ ಇದು. ಮುಂದಿನ ಉದಾಹರಣೆ, He is suffering from poverty. ಅಂದರೆ ಅವನು ಬಡತನದಿಂದ ನರಳುತ್ತಿದ್ದಾನೆ. ನೋಡಿ, ಅವನ ಸ್ಥಿತಿಗತಿಯನ್ನ ವರ್ಣಿಸ್ತಕ್ಕಂಥ ವಾಕ್ಯ. ಅದರಲ್ಲಿ ಪವರ್ಟಿ, ಇದೇನು ಬಡತನ ಅನ್ನೋ ಪದ ಏನಿದೆ, ಅವನ ಸ್ಥಿತಿ ಅದು, ಅದನ್ನು ಸೂಚಿಸ್ತಾ ಇದೆ ಇದು. ಮುಂದಿನ ಒಂದು ಉದಾಹರಣೆ, The boy was honoured for his bravery. ಹಾಗಂದ್ರೆ ಆ ಹುಡುಗನು ತನ್ನ ಸಾಹಸಕ್ಕಾಗಿ ಗೌರವಿಸಲ್ಪಟ್ಟನು. ಅಂದ್ರೆ ಆ ಹುಡುಗ ತೋರಿದಂತ ಧೈರ್ಯಕ್ಕಾಗಿ ಅವನನ್ನ ಗೌರವಿಸ್ತಾರೆ ಅಂತ ಒಂದು ವಾಕ್ಯ ಇದು. ಮುಂದಿನ ಉದಾಹರಣೆ, The parrot is green. ಅಂದ್ರೆ ಗಿಳಿಯು ಹಸಿರು ಬಣ್ಣದ್ದಾಗಿದೆ. ಒಂದು ಪ್ರಾಣಿ ಅಥವಾ ಪಕ್ಷಿಯ ಬಣ್ಣವನ್ನು ಸೂಚಿಸ್ತಕ್ಕಂಥ ಒಂದು ವಾಕ್ಯ ಇದು. ಮುಂದಿನ ಉದಾಹರಣೆ, We write on the paper. ನಾವು ಕಾಗದದ ಮೇಲೆ ಬರೆಯುತ್ತೇವೆ. ಬರೆಯಲಿಕ್ಕೆ ಬಳಸ್ತಕ್ಕಂಥ ವಸ್ತು ಕಾಗದ, ಅದರಿಂದ ಕಾಗದದ ಮೇಲೆ ನಾವು ಬರೆಯುತ್ತೇವೆ ಅಂತ ಈ ವಾಕ್ಯ. ಅಂದ್ರೆ ಬರೆಯೋದಕ್ಕೆ ಬಳಸುವಂತ ಸಾಧನ. ಮುಂದಿನ ಉದಾಹರಣೆ, She writes poems. ಅವಳು ಕವನವನ್ನು ಬರೆಯುತ್ತಾಳೆ. ಅವಳು ಏನನ್ನ ಬರೀತಾಳೆ ಅಂತ ನಾವು ಇಲ್ಲಿ ಸಂಬೋಧನೆ ಮಾಡಿದಾಗ ಅವಳು ಪರ್ಟಿಕ್ಯುಲರ್ ಆಗಿ ಕವನ ಅಥವಾ ಪದ್ಯ ಅದನ್ನ ಬರಿತಾ ಇದ್ದಾಳೆ ಅಂತ ಸೂಚಿಸುತ್ತೆ ವಾಕ್ಯ. ಮುಂದಿನ ಉದಾಹರಣೆ, He bought a new car. ಅಂದ್ರೆ ಅವನು ಒಂದು ಹೊಸ ಕಾರನ್ನು ಕೊಂಡುಕೊಂಡನು. ಅವನು ಒಂದು ಹೊಸ ಕಾರ್ನ ಕೊಂಡ್ಕೊಂಡ, ಆ ಕಾರು ಹೊಸದಾಗಿದೆ, ಅದನ್ನ ಸೂಚಿಸ್ತಕ್ಕಂಥ ವಾಕ್ಯ ಇದು. ಮುಂದಿನ ಉದಾಹರಣೆ, There is not a single bench in the classroom. ಅಂದ್ರೆ ತರಗತಿ ಕೊಠಡಿಯಲ್ಲಿ ಒಂದು ಮಣೆ ಕೂಡ ಇಲ್ಲ. ಅಂದ್ರೆ ಖಾಲಿ ಖಾಲಿಯಾಗಿದ್ದಂಥ ರೂಮಿನ ವರ್ಣನೆ ಮಾಡಬೇಕಾದ್ರೆ ಬಳಸುವಂತ ವಾಕ್ಯ. ಕ್ಲಾಸ್ ರೂಮ್ನಲ್ಲಿ ಯಾವುದೇ ರೀತಿಯ ಕೊಠಡಿಯಲ್ಲಿ ಮಣೆ ಅಥವಾ ಬೆಂಚು ಇರಲಿಲ್ಲ ಅಂತ. ಮುಂದಿನ ಉದಾಹರಣೆ, He goes to his village every week. ಹಾಗಂದ್ರೆ ಅವನು ಪ್ರತಿ ವಾರ ತನ್ನ ಹಳ್ಳಿಗೆ ಹೋಗುತ್ತಾನೆ. ಹಳ್ಳಿಯ ಕುರಿತಾದಂಥ, ಹಳ್ಳಿ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ಇಲ್ಲಿ ಅಲ್ಲಿ ಪ್ರತಿ ವಾರ ತನ್ನ ಹಳ್ಳಿಗೆ ಹೋಗುತ್ತಾನೆ. ಎಲ್ಲಿಗೆ ಹೋಗ್ತಾನೆ ಅನ್ನೋ ಸಂದರ್ಭದಲ್ಲಿ ಹೇಳ್ತಕ್ಕಂಥ ವಾಕ್ಯ ಇದು. ಮುಂದಿನ ಉದಾಹರಣೆ, He saw a Herd of cattle enter into his field. ಹಾಗಂದ್ರೆ ಅವನು ದನಗಳ ಒಂದು ಗುಂಪು
ತನ್ನ ಹೊಲದ ಒಳಕ್ಕೆ ಹೋಗುವುದನ್ನು ನೋಡಿದನು.
ದನಗಳ ಅಂದ್ರೆ ಪ್ರಾಣಿಗಳ ಕುರಿತಾಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಬಳಸಿರುವಂಥ ವಾಕ್ಯ. ಮುಂದಿನ ಉದಾಹರಣೆ, He lost a big bunch of keys. ಅವನು ಬೀಗದ ಕೈಗಳ ದೊಡ್ಡ ಗೊಂಚಲೊಂದನ್ನು ಕಳೆದುಕೊಂಡನು. ಇಲ್ಲಿ ಬೀಗದ ಕೈ ಅಂದರೆ ಇದು ಕೂಡ ಒಂದು ವಸ್ತುಗೆ ಸಂಬಂಧಪಟ್ಟಿದ್ದರಿಂದ ಇಲ್ಲಿ ಬಳಸ್ಕೊಳ್ಳಲಾಗಿದೆ. ವಸ್ತುನ ಕಳ್ಕೊಂಡಿದ್ದಾನೆ ಅನ್ನೋ ವಾಕ್ಯ ಅರ್ಥವನ್ನು ಹೇಳಬೇಕಾದ್ರೆ ಈ ವಾಕ್ಯವನ್ನು ಬಳಸಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಇಲ್ಲಿವರೆಗೂ ಈ ನಾಮಪದದ ಉದಾಹರಣೆಗಳನ್ನು ನಾವು ಇಂದಿನ ತರಗತಿನಲ್ಲಿ ನೋಡಿದ್ದೇವೆ. ವಾಚಕಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಮುಂದುವರಿಸ್ತೇವೆ. ಅಲ್ಲಿವರೆಗೂ ನೀವು ಈ ನಾಮಪದಗಳ ಉದಾಹರಣೆಗಳನ್ನು ಬಳಸಿಕೊಂಡು ಹೆಚ್ಚಿನ ಅಧ್ಯಯನ ನಡೆಸಬೇಕು ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಮತ್ತೆ ನಾನು ನಿಮ್ಮನ್ನ ಮುಂದಿನ ತರಗತಿಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.